ಎಲ್ಲರಿಗೂ ನಮಸ್ಕಾರ. ಶಿಕ್ಷಣ ಕ್ರಾಂತಿ ಹೆಮ್ಮರವಾಗಲಿ, ದೇಶದ ಕೊನೆಯ ಮಗುವಿಗೂ ಶಿಕ್ಷಣ ದೊರೆಯಲಿ. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನು ಅಂದ್ರೆ, ರಾಜ್ಯಾದ್ಯಂತ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಇದೊಂದು ಮಕ್ಕಳ ಪ್ರತಿಭೆಯನ್ನು ಹೊರಹಾಕುವಂತ ಒಂದು ಉತ್ತಮ ವೇದಿಕೆ ಆಗಿರೋದ್ರಿಂದ ಎಲ್ಲಾ ಆ, ಶಿಕ್ಷಕರು ಜಡ್ಜಸ್ ಆಗುವಂತವ್ರು ಮಕ್ಕಳಿರುವ ಮಕ್ಕಳಲ್ಲಿರುವಂತ ಪ್ರತಿಭೆಗಳನ್ನು ಹೊರಹಾಕಲು ನಿಮ್ಮ ಪ್ರೋತ್ಸಾಹ ತುಂಬಾ ಅವಶ್ಯಕವಾಗಿದೆ. ಯಾಕಂದ್ರೆ ಜಡ್ಜಸ್ಗಳಾಗಿರ್ತೀರಾ, ಜಡ್ಜಸ್ಗಳಾದಾಗ ನಮ್ಮ ಶಾಲೆಯಲ್ಲಿ ನಡೀತಾ ಇರುತ್ತಂದ್ರೆ ನಮ್ಮ ಶಾಲೆ ಮಕ್ಕಳೇ ಎಲ್ಲದರಲ್ಲೂ ಗಿನ್ ವಿನ್ ಆಗ್ಲಿ ಅನ್ನೋದು ಬಯಸ್ತೀರಾ. ದಯವಿಟ್ಟು ಇಂಥದನ್ನ ಮಾಡೋಕ್ ಹೋಗ್ಬೇಡಿ. ಯಾಕಂದ್ರೆ ಇವಾಗ ಸದ್ಯದ ಪರಿಸ್ಥಿತಿಲಿ ಏನಾಗಿದೆ ಅಂದ್ರೆ ಹಂಗೆ ಆಗಿದೆ. ತುಂಬಾ ಮಕ್ಕಳು, ನಮ್ಮ ಮಕ್ಕಳೇ ಎಕ್ಸಾಂಪಲ್, ಆ ನಮ್ ದೀಪಿಕಾ ಭಗವದ್ಗೀತೆ ಶ್ಲೋಕಗಳನ್ನ ಎಷ್ಟು ಚೆನ್ನಾಗಿ ನಿರರ್ಗಳವಾಗಿ ಹೇಳ್ತಾಳೆ. ಅದು ತುಂಬಾ ಕಡೆ ದೇಶಾದ್ಯಂತ ವೈರಲ್ ಆಗಿವೆ. ಆದ್ರೆ ನಮ್ ದೀಪಿಕಾಗ್ ಒಂದು ಪ್ರೈಸು ಬಂದಿಲ್ಲ. ಕೇವಲ ಐದು ಶ್ಲೋಕಗಳನ್ನ ಹೇಳ್ಬೇಕಾಗಿತ್ತು, ಆದ್ರೆ ಅವಳು ಹತ್ತು ಹದಿನೈದು ಶ್ಲೋಕಗಳನ್ನ ಹೇಳಿದಾಳೆ, ಆದ್ರೆ ಅವಳಿಗೆ ಪ್ರೈಸ್ ಬಂದಿಲ್ಲ. ಕಾರಣ ಏನು ಅಂದ್ರೆ, ಆ ಆ- ಈ ಭಗವದ್ಗೀತೆ ಹೇಳೋ ಇದ್ರಲ್ಲಿ ಬೇರೆ ಟೀಚರ್ಸ್ಗಳು ಕೂತ್ಕೊಂಡ್ಬಿಟ್ಟಿರ್ತಾರೆ. ಆದ್ರಿಂದ ತಮ್ಮ ಮಕ್ಳಿಗೆ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತಾರೆ. ಎಷ್ಟ್ ಎಷ್ಟ್ ಹೇಳಿದ್ರಿ ಅವ್ರು? ಎಷ್ಟ್ ಹೇಳಿದ್ರು? ಎಷ್ಟೆಷ್ಟ್ ಹೇಳಿದ್ರು? ಹಾ, ಎಲ್ಲರೂ ಐದು ಹೇಳಿದಾರೆ, ಇವ್ರು ಹತ್ತು ಹದಿನೈದು ಹೇಳಿದಾರೆ, ಆದ್ರೂ ಸಹ ಪ್ರಶಸ್ತಿಗಳು ಸಿಕ್ಕಿಲ್ಲ. ಪ್ರಶಸ್ತಿ ಸಿಗೋದು ಮ್ಯಾಟ್ರ್ ಅಲ್ಲ, ಆದ್ರೆ ಪಾರ್ಟಿಸಿಪೇಷನ್ ಮುಖ್ಯನೇ. ಆದ್ರೆ ಮಕ್ಕಳಲ್ಲಿ ಭೇದ ಭಾವ ಮಾಡ್ಬೇಡಿ. ಯಾಕಂದ್ರೆ ನೆಕ್ಸ್ಟ್ ಟೈಮ್, ಇದು ಫಸ್ಟ್ ಟೈಮ್ ಅಲ್ಲ, ಇದು ತುಂಬಾ ಸಲ ನಮ್ಗೆ ಇದು ರಿಪೀಟ್ ರಿಪೀಟ್ ಆಗಿದೆ. ದಯವಿಟ್ಟು ಎಲ್ಲಾ ಸರ್ಕಾರಿ ಶಾಲೆ ಟೀಚರ್ಸ್ಗಳಿಗೆ ಕೇಳ್ಕೊಳ್ಳೋದು ಇಷ್ಟೇನೆ, ದಯವಿಟ್ಟು ಮಕ್ಕಳಲ್ಲಿ ಭೇದ ಭಾವ ಮಾಡಬೇಡಿ, ಮಕ್ಕಳಲ್ಲಿರುವ ಪ್ರತಿಭೆಯನ್ನು ಹೊರಹಾಕಲು ಪ್ರೋತ್ಸಾಹ ನೀಡಿ ಅಂತ ಈ ವಿಡಿಯೋದ ಮೂಲಕ ಕೇಳ್ಕೊತೀನಿ. ದೇಶದ ಕೊನೆಯ ಮಗುವಿಗೂ ಶಿಕ್ಷಣ ದೊರೆಯಲಿ, ಶಿಕ್ಷಣ ಕ್ರಾಂತಿ ಹೆಮ್ಮರವಾಗಲಿ, ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸಿ ಪ್ರೋತ್ಸಾಹಿಸಿ. ಭಾರತ್ ಮಾತಾ ಕಿ.